ನೋಡ ಗೆಳತಿ, ಊರ ಮಂದಿ ನೂರು ಮಾತಾಡ್ಲಿ, ನನ್ನ ನಿನ್ನ ದೂರ ಮಾಡಕ್ಕೆ ಹಂಗ ಮಾತಾಡ್ತಿರ್ತಾರ, ಮಾತಾಡ್ಲಿ ಬಿಡು. ಯಾರ ಮಾತು ತಲೆ ಹಾಕೋಬೇಡ. ಒಂದ ವಾರದಾಗ ಮದುವೆ ಮಾಡಿ ಕೊಡ್ತಾರಂತ ಹೇಳಾಗತ್ತಿ. ನಾಳೆ ಹಿರೇಬೆನ್ನೂರು ಊರಾಗ ಮರಳು ಸಿದ್ದನ ಗುಡ್ಯಾಗ ನಾಲ್ಕು ಮಂದಿಗೆ ನ್ಯಾಯಕ್ಕೆ ಹಾಕೋನು. ನನ್ನ ನಿನ್ನ ಪ್ರೀತಿ ಸುದ್ದಿ ಓದು ಮನ್ಯಾಗ ಹೇಳಿ ಬುದ್ಧಿ ಹೇಳಿದ್ರು ಹೇಳ್ಬೋದು ಹಿರಿಯಾರ. ಒಂದು ಸಲ ಏನಾರ ಬುದ್ಧಿ ಕಲಿತ್ರ ಆತು, ಇಲ್ಲಾಂದ್ರೆ ಹಂಗ ಕದ್ದಿ ಹಚ್ಕೊಂಡು ಕೂತಾನಂದ್ರೆ ಓಡಿ ಹೋಗಿಬಿಡೋನು ಎಲ್ಲಾರ. ಯಾಕಂದ್ರೆ ನನ್ನ ಅಗರ್ ಕೇಳದಾಗಿರೋ ದೋಸ್ತರು ಹೇಳ್ಯಾರ ಕರ್ಕೊಂಡು ಹೋಗ್ಬಿಡು ಅಂತ. ಯಾಕೆ ಚಿಂತೆ ಮಾಡ್ತೀಯ? ಅಂಥ ದೋಸ್ತರು ನಾನು ಜೋಡ ಇರಾಕಾಗಿ. ಗೆಳತಿ, ನಾಳೆ ಹಿರೇಬೆನ್ನೂರು ಬಸ್ ಸ್ಟ್ಯಾಂಡ್ದಾಗ ಗಾಡಿ ತರ್ಬಿ ನಿಮ್ಮ ಮನೆ ದೇವರು ಬೀರಾಣಿ ದೇವ್ರ ಗುಡಿ ಮುಂದೆ ಬಂದು ನಿಂದಿರ್ತ. ನೀ ನಿನ್ನ ಗೆಳತಿ ಕೂಡಿ ಬರ್ರಿ. ಹೋದಲ್ಲಿ ಬಂದಲ್ಲಿ ನಿನ್ನ ಬಾಡಿ ಹೋದ ಮಾರಿ ನೋಡಿ ನನಗೆ ಹಳಿ ನೆನಪು ಕಾಡಿ ಜೀವ ತಿನ್ನಾಗತ್ತಾವ ತಿನ್ನಾಗತ್ತಾವ. ಒಂದು ಮಾತು ಹೇಳಿಲೇನು, ನೀ ನಮ್ಮ ಊರು ಮುಂದೆ ತ್ವಾಡ್ದಾಗ ವಾಡಿ ಆಯಾಕ ಬಂದಾಗ ಇಟ್ಟ್ಯಾಗ ಗಡ್ಡ ದಾಡಿ ಬಿಟ್ಟಿ ಅಂತೇಳಿ ಹಿಡಿ ರೊಕ್ಕ ನೂರು ರೂಪಾಯಿ ಕಟ್ಟಿಂಗ ದಾಡಿ ಮಾಡ್ಕೊಂಡು ಬಾ ನಾನು ನಾ ತೋಳನ ಬಿದ್ದು ಬಿದ್ದು ನಕ್ಕಿ. ಆ ನಿನ್ನ ನಗು ನೋಡಿ ನಮ್ಮ ದೋಸ್ತ ನಾಗು ಅಂದ ಊರ ಮುಂದೆ ಹಳದಾಗ ಹೋಗು ಮುಂದೆ ಆಕಿ ಎಷ್ಟು ದೊಡ್ಡಾಕಾದ್ರೂ ದೋಸ್ತ ಆಕಿ ಮನಸ್ಸು ಮಾತ್ರ ಮಗು ಮಗು ಅಂದ. ಈಗ ನೋಡಿದ್ರ ಹಂಗ ಹಿಂಗ ನನ್ನ ಜಾತಿ ಬೇರೆ ನಿನ್ನ ಜಾತಿ ಬೇರೆ ಅನ್ನಾಗತ್ತಿ. ಮೊದಲು ತಿಳಿಲಿಲ್ಲನು ನಾನು ಪ್ರೀತಿ ಮಾಡಾಗಿದ ಜಾತಿ. ನಾಳೆ ಅಗರ್ಕೆಡದಿಂದ ಬರ್ತನ, ನೀನು ಬಂದು ನಿಂದರ ಹಿರೇಬೇನೂರದಾಗ. ನೋಡುನು ನೀ ಏನಾತಿ ನಾ ಏನತ್ತೀನಿ, ನಾಲ್ಕು ಮಂದಿ ಹಿರಿಯರಿಗೆ ಕೂಡ್ಸುನು. ಒಂದೊಂದು ಸಲ ಈ ಮನಸ್ಸು ಎಟ್ಟು ಆಲಸ ಆತದಂದ್ರೆ ಯಾವ ಕೆಲಸ ಮಾಡಿದ್ರು ಒಟ್ಟು ಮನಸ್ಸಿಗೆ ಸೊಗಸ ಇರಂಗಿಲ್ಲ, ನೆಮ್ಮದಿ ಇರಂಗಿಲ್ಲ. ಯಾಕೆ ಗೊತ್ತದೇನ್ರಿ? ಅದಕ್ಕೆ ನಾವು ಚಂದ ನೆಮ್ಮದಿದಿಂದ ಒಂದೇ ತಾಸು ನಿದ್ದೆ ಮಾಡ್ರಿ ನೀವು. ನೆಮ್ಮದಿ ಅನ್ನೋಂಥದ್ದು ಭಾಳ ದೊಡ್ಡದು ಮನುಷ್ಯಾಗ. ಯಾಕೆ ಹೇಳಾಕತ್ತನಂದ್ರೆ ಒಬ್ಬೊಬ್ಬರು ಫೋನ್ ನೋಡ್ತಿರ್ತಾರೆ, ಇಪ್ಪತ್ನಾಲ್ಕು ತಾಸನು ಕೆಲಸ ಕೆಲಸ ಕೆಲಸ, ನಿದ್ದೆನೇ ಮಾಡಂಗಿಲ್ಲ. ಅದಕ್ಕೆ ಮನಸ್ಸು ಭಾಳ ಚಂಚಲ ಆಗಿಬಿಡ್ತೈತಿ. ಅದಕ್ಕೆ ಏನು ಮಾಡ್ತೀರಲ್ಲ ನೀವು ಅದನ್ನು ಬಿಡ್ರಿ, ಯಾವುದೂ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೇ ಒಂದು ತಾಸು ನೆಮ್ಮದಿದಿಂದ ಇರ್ಬೇಕಂದ್ರೆ ಎಲ್ಲ ಬಿಡ್ರಿ, ತಲ್ಯಾನ ಜಂಜಾಟ ತೆಗೆದು ಆರಾಮಿದ್ದು ಬಿಡ್ರಿ ಒಂದು ತಾಸು ಸಾಕು. ಎಷ್ಟು ಚಂದ ಇರ್ತದಂದ್ರೆ ಮನಸ್ಸು, ನೀವು ಒಂದೇ ತಾಸು ನಿದ್ದೆ ಮಾಡಿ ನೋಡ್ರಿ, ನೆಮ್ಮದಿ ನಿದ್ದೆ ಅಂತಾರೆ ಅದಕ್ಕೆ. ಭಾಳ ಆಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಲ್ಲೋ ದರು, ಬರೋ ಅಮಾಸಿ ದಿನ ನಿಮ್ಮ ಹುಡುಗಿ ಭೇಟಿ ಆಗ್ತಾಳಂದಿದ್ದಿ, ಭೇಟಿ ಆದಳೇನು? ನಿಮ್ಮ ದೋಸ್ತ ಗುರು ಅಗರ್ಕೆಡ್ದ ಭೇಟಿಯಾಗಿ ಹೇಳಾಕತ್ತಿದ್ದ, ಹಿರೇಬೆನ್ನೂರು ಊರಾಗಿವ ದಾರು ಕುಡ್ದ ದಾರಿ ಮೇಲೆ ಬಿದ್ದಾನಂತೇಳಿ. ಹಿಂಗ್ಯಾಕೆ ಮಾಡಾಕತ್ತೀವೋ, ಎಲ್ಲಿಟ್ಟಿ ಬುದ್ಧಿ? ಇವ ಬರೋ ಬಸ್ದಾಗ ನಿಮ್ಮ ಹುಡುಗಿ ಅಪ್ಪ ಗಂಟೆ ಬಿದ್ದಿದ್ದಂತ, ಯಾರೂ ಇಲ್ಲದಾಗ ನಮ್ಮ ಹುಡುಗಿನ ಊರು ಮುಂದೆ ಹಳದಾಗ ಹಿಡ್ದಾನ, ಏನೇನೋ ಮಾತಾಡಕತ್ತಾನ, ಹಿಂಗ ಅದ್ರ ಬಗ್ಗೆ ಹರಿಯಂಗಿಲ್ಲ ನೋಡ್ರಿ ಅಂದಾನಂತು.
ತಿಳ್ಕೋರೋ ತಿಳ್ಕೋ, ಏನು ಮಾಡಾಕತ್ತಿ ಅಂತ. ಒಂದು ಮಾತು ಹೇಳಲೇನು, ಹಿಂದಿನ ಹಿರಿಯರ ಒಂದು ಮಾತು ಹೇಳ್ಯಾರ, ಏನಂದ್ರ ಒಲಿದಿದ್ದು ಅನ್ನ ಅಂತ, ಒಲಿಲಾರ್ದು ಮಣ್ಣಂತ. ತಿಳ್ಕೊಂಡು ಬಾಳೆ ಮಾಡು, ಬಿಟ್ಟು ಬಿಡು. ಒಲಿಲಾರ್ದಕ್ಕಿನ ಯಾಕೆ ಬೆನ್ನತ್ತೀವೋ, ಯಾಕೆ ಬೆನ್ನತ್ತಿ? ನೋಡ ಅಪೇಕ್ಷ, ಈ ಮುತ್ತನ ಪ್ರೀತಿ ಮಾಡಿ ಅಂದಮೇಲೆ ಅಂಜಾಕ್ ಹೋಗಬೇಡ, ನೀ ಅಂಜಾಕ್ ಹೋಗಬೇಡ. ಯಾಕಂದ್ರ ಚಂದ ಜೀವನ ನಡೆದೈತಿ. ನನ್ನ ಬಾಳಿನ್ಯಾಗ ಬಂದ ಬೆಳದಿಂಗಳ ಬೆಳಕಾಗಿ ನಮ್ಮ ಮನಿ ಬೆಳಗ. ನನ್ನ ನಿನ್ನ ಪ್ರೀತಿ ನೋಡಿ ಆ ಹುಟ್ಟೋ ಸೂರ್ಯ ಸಹಿತ ನಾಚಿಕೆ ಪಡ್ಬೇಕ, ನಾಚಿಕೆ ಪಡ್ಬೇಕ. ನೋಡ ದೋಸ್ತ, ನಿನ್ನೆ ಹಳ್ಳದ ದಂಡ್ಯಾಗ ನನ್ನ ಗೆಳತಿ ತಂಗಿ ಬಂದ ನಮ್ಮ ಅಕ್ಕ ಮೋಸ ಮಾಡಿ ನಿಮ್ಮ ಕೈಯಿಂದ ಜಾರಿ ಹೋಗ್ಯಾಳ, ಆಕಿ ಬದ್ದಲದಾಗ ನಾ ಸ್ವಾರಿ ಕೇಳ್ತೇನ್ರಿ ಅಂತ ಅಂದಳು. ಈಗ ಅಂತಾಳ, ಆಕಿ ಬ್ಯಾರೆ ನಾ ಬೇರೆ, ಆಕಿನಂಗ ನಾ ಅಲ್ರಿ, ನನ್ನ ಮನಸ್ಸ ಬರೇ ನಿಮ್ಮ ಕನಸು ಕಾಣ್ತೈತಿ, ಖರೆ ಹೇಳ್ತೇನ್ರಿ, ನನ್ನ ಮಾಡ್ಕೊಳ್ಳೋ ಗಂಡ ಊರು ದೊರೆ ಆದ್ರೂ ಬ್ಯಾರೆ ಯಾರು ಬ್ಯಾಡ, ನೀನ ಬೇಕು ಅಂತಾಳ. ಏನು ಹೇಳಲಿ ಈಕಿಗೆ, ಏನು ಹೇಳಲಿ? ಹಿಂದೊಮ್ಮೆ ಹಿಂಗ ಹಿರೇಬನೂರು ಊರ ಇವ್ರ ಅಕ್ಕನ ಬೆನ್ನತ್ತಿ ಬಿಟ್ಟು ಬಂದನು ಬಿಟ್ಟು ಬಂದನು. ಈಗ ಅಗರ್ ಕೆಡದಾಗ ಇಲ್ಲಿ ದುಡಿಯಾಕಿದ್ದನ್ನು ಬಿಡಾಕ ತಯಾರಿಲ್ಲ. ಏನು ಮಾಡ್ಲಿ ಓ ನಾ, ಏನು ಮಾಡಲಿ? ಏ ಹುಡುಗಿ, ಎಲ್ಲಿ ಕೇಳ, ಮುಂಗಾರ ಮಳೆ ಆಗೈತಿ, ಬಂಗಾರದಂತ ಬೆಳಿ ತೆಗಿತನ, ಸಿಂಗಾರ ಆಗಿ ಬರಾಕ ರೆಡಿಯಾಗಿ ನಿಂದರ. ಯಾಕಂದ್ರ ಒಂದು ತೊಲೆ ಸುತ್ತುಂಗುರ ಮಾಡಿಸಿ ನಿನ್ನ ಕರ್ಕೊಂಡು ಬರ್ತಾನ ಹಾಕಸಿ. ಚಿಂತೆ ಮಾಡಬೇಡ, ಬಡವಿದ್ರು ಬಂಗಾರ ಈ ಮನಸ್ಸ. ಗೆಳತಿ, ಹಿಂದೆ ಮಾಡಿದ ತಪ್ಪ ಇನ್ನು ಮುಂದೆ ಮಾಡೋದಿಲ್ಲ. ಒಂದ ಒಂದು ಮಾತು ಹೇಳ್ತೀನಿ ತಿಳ್ಕೊಲಿ. ಮಾತಾ ಮನಿ ಕೆಡಿಸ್ತತ್ತ, ತೂತ ಒಲಿ ಕೆಡಿಸ್ತತ್ತ. ಹಿಂಗ ಯಾರ್ಯಾರ್ದು ಮಾತು ಕೇಳಿ ನನ್ನ ಜೋಡ ಜಗಳ ತೆಗಿಬಿಡಲಿ ಬಂಗಾರ. ಹಡದ ತಾಯಿ ಚಂತಾನ ದುಡದ ಮಗ ದಣದ ಮನೆಗೆ ಬರ್ತಾನಂತ ಕಾಯ್ತಾ ಇರ್ತಾಳ. ಮಗ ಕುಡ್ದ ಬಂದ್ರ ಆ ತಾಯಿಗೆ ಎಷ್ಟು ನೋವು ಆಗ್ಲಿಕ್ಕಿಲ್ಲ ಅಲ್ಲ, ಎಷ್ಟು ನೋವು ಆಗತ್ತಿರ್ಬೇಕು ಅಣ್ಣ. ಕುಡಿಯೋ ಚಟ ಬಿಟ್ಟು ಒಳ್ಳೆಯದನ್ನು ಮಾಡಿ ತಂದೆ ತಾಯಿನ ಚಂದ ನೋಡ್ಕೊಳ್ಳೋದು ಮಾಡ್ರಿ. ಭಾಳ ಕಷ್ಟ ಕೊಡಾಕತ್ತೀವಿ ಅಲ್ಲ. ಬಿಡ್ತೀನವ್ವ ಅಂತೀರಿ, ಮುಂಜಾಳೆ ಹೋಗ್ತೀರಿ, ಮತ್ತೆ ಸಂಜೆ ಕದನ ಮಾಡ್ತೀರಿ. ಕುಡಿದ್ರ ಯಾರ ಕೇಳಿದ್ರ ತಂದೆ ಸರಿ ಇಲ್ಲ, ತಾಯಿ ಸರಿ ಇಲ್ಲ, ಮಾಡ್ಕೊಂಡು ಹೆಂಡತಿ ಸರಿ ಇಲ್ಲ. ಎಲ್ಲಾರದು ವಿಚಾರ ಬಿಟ್ರೆ ನೀ ಭಾಳ ಚಂದ ಇರ್ತೀಯಲ್ಲ. ಒಂದ ಖುಷಿದಿಂದ ಇರ್ಬೇಕಿದು, ಖುಷಿದಿಂದ ಇರ್ಬೇಕಂತ ವಿಚಾರ ಮಾಡ್ರಿ, ಭಾಳ ಚಂದ ಇರ್ತೀವಿ. ಸುಮ್ಮನೆ ಅದು ಇದು ಹಾಳಾದದ್ದೆಲ್ಲ ತಲೆಯಾಗ ಹಾಕೊಂಡು ಕೇಳಬಾರ್ದೆಲ್ಲ ಕೇಳಿ, ಮಂದಿ ಮುಂದೆ ಹೇಳಬಾರ್ದೆಲ್ಲ ಹೇಳಿ ನಿಮ್ಮ ಮಾನ ನೀವ ತಕ್ಕೋಬ್ಯಾಡ್ರಿ. ಯಾಕಂದ್ರೆ ಈ ಜೀವನದಾಗ ಬರೋರು ಬರ್ತಿರ್ತಾರ, ಹೋಗೋರು ಹೋಗ್ತಿರ್ತಾರ. ನಾವು ಇರಾವ್ರ ಚಂದಾಗಿರ್ಬೇಕಿಲ್ಲ.
ಇಲ್ಲೇನೈತಿ ಮಣ್ಣ, ಇರುದು ನಾಲ್ಕು ದಿನ ತಂದೆ ತಾಯಿ ಮಕ್ಕಳು ಮರಿ ಅನ್ಕೊಂಡು ಚಂದ ಆಗಿದ್ದು ಬಿಡ್ರಿ. ಭಾಳ ಚಂದ ಅನುಭವ ಸಿಕ್ಕಬೇಕಿದು. ಇದು ಜೀವನ ನಮ್ಮದು, ನಂದು ನಮ್ಮದು ಅಂದ್ಕೊಂಡು. ನೋಡಣ್ಣ, ನಾ ಬರೇ ಹುಡುಗ್ಯಾರ ಬಗ್ಗೆನ ವಿಡಿಯೋ ಮಾಡಕತ್ತಾನ. ಇಬ್ರು ಅಕ್ಕಗಳು ಮೆಸೇಜ್ ಮಾಡಿ ಹೇಳ್ಯಾರ ಇವತ್ತು ನನಗೆ, ಅಣ್ಣ ಬರೇ ಹುಡುಗ್ಯಾರೇ ಮೋಸ ಮಾಡ್ತಾರಂತ ವಿಡಿಯೋ ಮಾಡ್ತಿ, ಹುಡುಗರು ಆದಾರಪ್ಪ ನಿಮ್ಮ ಅಂತ ಹುಡುಗರು, ಅವ್ರ ಬಗ್ಗೆನೂ ಒಂದೆರಡು ಮಾತು ಹೇಳ್ತೇನೋಣ ಅಂತ ಕೇಳಿದ್ರ. ಅದಕ್ಕೆ ಒಂದ ಒಂದು ಮಾತು ಹೇಳಿದ್ನಿ, ಆಯ್ತಕ್ಕ ಮಾಡ್ತಾನ ಅಂತೇಳಿ. ಅಣ್ಣ, ನಿನ್ನ ನಂಬಿಕೆ ತನ್ನತನವನ್ನು ಬಿಟ್ಟು ನಿನ್ನ ಬೆನ್ನ ಹತ್ತಿ ಬಂದಿರ್ತಾಳ ಅಂದ ಬಳಕ ಮೋಸ ಮಾಡಕ್ಕೆ ಹೋಗ್ಬೇಡ್ರಿ ಅಣ್ಣಗಳೇ. ಹೆಣ್ಣ ಜಗದ ಕಣ್ಣ ಅಂತಾರ, ಅಂತಾಕಿನ ಮೋಸ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಮ ಕಾಮ ದಾಹ ತೀರಿಸಿಕೊಳ್ಳಾಕ ತನ್ನ ದೇಹ ತ್ಯಾಗ ಮಾಡಿ ನಿಮ್ಮ ವ್ಯಾಮೋಹ ಕಳೀತಾಳಾಕಿ. ಅಂತಾಕಿನ ಮೋಸ ಮಾಡಕ್ಕೆ ಹೋಗ್ಬೇಡ್ರಿ, ಮೋಸ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಈ ಸುಖದ ಜೀವಕ್ಕೆ ಆ ಇನ್ನೊಂದು ಜೀವ ಬಂದು ಬೆರ್ತಾಗನ ಈ ಗಂಡ ಜನ್ಮಕ್ಕೆ ಸುಖ ಅನ್ನೋದು ಸಿಗ.
ನನ್ನ ಜೀವನದಾಗ ನನಗ ಕಾರ, ಬಂಗ್ಲೆ, ಆಸ್ತಿ, ಐಶ್ವರ್ಯ ಇಲ್ದೇ ಇರ್ಬೋದ, ಆದ್ರ ನನ್ನ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಬಾಳ ಐತಿ. ಯಾಕಂದ್ರ ಇಲ್ಲಿ ಈ ಸಮಾಜದಾಗ ಸಾಕಂದವ ಸಾವ್ಕಾರ, ಬೇಕಂದವ ಬಡವ. ಮನುಷ್ಯಾಗ ಅತಿ ಆಸೆ ಗತಿನೂ ಕೆಡಿಸ್ತೈತಿ. ಯಾಕಂದ್ರ ಇಲ್ಲಿ ಎಲ್ಲಾರ ಬಗ್ಗೆ ತಲೆ ಕೆಡ್ಸ್ಕೊತ ಕೂತ್ರ ನಮ್ಮ ತಲಿನ ಹಾಳಾಕತಿ, ಇನ್ನೊಬ್ಬರದಲ್ಲ. ಯಾಕಂದ್ರ ಇಲ್ಲಿ ಎಲ್ಲಾರ್ದು ಉಸಾಬರಿ ಬಿಟ್ಟ ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ತಾಯಿ, ನಾವ್ ಹೆಂಗ್ ಬಂದ್ವು, ನಮಗ್ ಯಾರ್ ಜೋಪಾನ ಮಾಡ್ಯಾರು, ನಮಗೆ ನಮ್ಮ ಸಂಬಂಧ ಯಾರು ಬೆವರು ಸುರ್ಸತಾರು, ಯಾರು ಕಷ್ಟ ಪಡತಾರು, ಅವ್ರ ಬಗ್ಗೆ ಅಷ್ಟ ವಿಚಾರ ಮಾಡ್ರ ಇಲ್ಲಿ ನಾವು ಲೈಫ್ದಾಗ ಮುಂದ್ ಹೋಗೋ ಚಾನ್ಸಸ್ ಬಾಳ ಇರ್ತೈತಿ. ನಿಮಗೆ ಇಷ್ಟ ಆದ್ರ ಫಾಲೋ ಮಾಡ್ರಿ, ಇಲ್ಲ ಅಂದ್ರ ಬಿಟ್ಟ ಬಿಡ್ರಿ ಮಮ್ಮಗೌಡ್ರಿ.